ಈಗಿನ ರಾಜಕೀಯ ಬರೀ ವಲಸೆದೋಗದ್ರೆ ಇವು ಜನಕ್ಕೆ ಬರೋ ಜನಗಳಿಗೆ ಇವರು ಮಾರ್ಗದರ್ಶನ ಆಯ್ತಾ ಇಲ್ಲ, ಎಲ್ಲ ಲೋಪರ್ಗಳಾಯ್ತವ್ರೆ. ಇವು ಇವು ಜ ಇವು ಇದು ಈ ಜನಕ್ಕೆ ಬರೋ ಜನಗಳು ಹುಡುಗರುಗಳಿಗೆ ಯೂತ್ಗೆ ಅವರು ಮಾರ್ಗದರ್ಶನ ಆಯ್ತಾ ಇಲ್ರ, ಲೋಪರ್ಗಳಾಯ್ತವ್ರೆ. ಈ ಇಂತೆಲ್ಲ ರಾಜಕೀಯ ಮಾಡಿ ದೇಶನ ಉದ್ಧಾರ ಮಾಡ್ಬೇಕು, ಅವರು ಹಾಳು ಮಾಡಬಿಡ್ವಿ. ಯಾತಕ್ಕೆ ಮಾಡಿರಿ, ಏಂತಕ್ಕೆ ಮಾಡಬೇಕು? ಹೆಣ್ಣು ಮಕ್ಕಳು ಅವ್ರದ್ದು ಇವ್ರದ್ದು ಇದು ಈ ಎಲ್ಲ ಏಂತಕ್ಕೆ ಸರ್ ಇದು? ಕಚಡ ಜನ, ಕಚಡ ಜನನೂ ಮಾಡಲ್ರಿ ಈ ಥರ.
ಅಲ್ಲ, ನಾವೇ ತಾನೇ ಓಟ್ ಹಾಕಿ ಗೆಲ್ಸಿರೋದವ್ರನ್ನ.
ಓಟ್ ಹಾಕ್ತೀವಿ, ಏನು ಹೇಳ್ತಿರಲ್ಲ ನೀವು, ಅಮೂಲ್ಯವಾದ ಓಟ್ ಹಾಕಿ, ಅಮೂಲ್ಯ ಮತ ಹಾಕಿ, ಮತ ವೇಸ್ಟ್ ಮಾಡಬೇಡಿ ಅಂತ.
ಅಮೂಲ್ಯ ಮತ
ಇಂಥವ್ರಿಗೆ ಹಾಕಿ ನಾವು ವೇಸ್ಟ್ ಮಾಡ್ತಾ ಇರೋದು. ಸುಮ್ಮನೆ ಇದ್ದು ಬಿಟ್ರೆ ಆಗೋಯ್ತದೆ. ಕೊಡ್ಲಿಲ್ಲ, ಹಾಕ್ಲಿಲ್ಲ ಅಂದರೆ ಏನೋ ಮರೆಯ ನೀನು ಹಾಕ್ಲಿಲ್ಲ ಅಂತಾರೆ. ಹಾಕಿದ್ರೆ ಇಂಥವ್ರಿಗೆ ಹಾಕಿ ನಾವು ಹಾಳಾಗೋಯ್ತಾ ಇದ್ದೀವಿ ರೀ. ದೇಶ ಏನು ಉದ್ಧಾರ ಮಾಡ್ತಾ ಇದ್ದಾರೆ? ಏನು ಮಾಡ್ತಾ ಇಲ್ಲ. ಸುಮ್ಮನೆ ಇವ್ರ ಲಾಭ, ಇವ್ರ ದುಡ್ಡು, ಇವರು ರಾಜಕೀಯಕ್ಕೋಸ್ಕರ ಅವನ್ನು ತಲೆ ಹಿಡಿತಾರೆ, ಹೆಂಡ್ರನ್ನು ತಲೆ ಹಿಡಿತಾರೆ, ಮಕ್ಕಳುಗಳು ತಲೆ ಹಿಡಿತಾರೆ. ಇಂಥ ರಾಜಕೀಯ ಅಂತಕ್ಕೆ ಸರ್? ಬರೀ ಕಾನೂನು ನಿಮಗೋಸ್ಕರನೇ ಆಗೋಗಿರೋದು.
ರಾಜಕಾರಣಿ
ಬಡವ್ರ ರಾಜಕಾರಣಿಗಳಿಗೆ ಕಾನೂನು ಇರೋದು ಅಂದರೆ ಬಡವ್ರಿಗೆ, ಮಧ್ಯಂತರವ್ರಿಗೆ ಯಾರಿಗಿಲ್ಲ, ಎಲ್ಲ ಸಾಹುಕಾರರಿಗೆ. ದುಡ್ಡಿರೋನ್ಗೆನೆ ಇವತ್ತಿನ ಬೆಲೆ, ದುಡ್ಡಿಲ್ಲ ಅಂದರೆ ಅದಕ್ಕೆ ಕೊಲೆ ಸೂಲೆ ಎಲ್ಲ ಆಯ್ತಾ ಇರೋದು. ಇಂಥದ್ದೆಲ್ಲ ಹೆಣ್ಮಕ್ಳು ಯಾತಕ್ಕೆ ಬಟ್ಟೆ ಬಿಚ್ಚರು? ದುಡ್ಡಿನ ಆಸೆಗೆ. ನೀವು ಸರಿಯಾಗಿ ಮಾಡಿದರೆ ಏನೂ ಬರ್ತಿರ್ಲಿಲ್ಲ ಈ ಥರ. ನಿಜವ್ರೆ, ಸರ್ಕಾರ ಕರೆಕ್ಟಾಗಿ ಮಾಡಿದರೆ ಅದು ಯಾವುದೂ ಬರ್ತಾ ಇಲ್ಲ. ಇವತ್ತು ಕೊಲೆ ಮಧ್ಯ ರೋಡಲ್ಲಿ ಕೊಲೆ ಮಾಡಿದ್ರು ಕೇಳೋನಿಲ್ಲ. ಹಾಂ, ಏನು ಅಧಿಕಾರ ಮಾಡ್ತಾ ಇದ್ದೀರಿ ನೀವು? ಈ ಪೆನ್ ಡ್ರೈವರು ಇದನ್ನ ಅವನ ಮೇಲೆ ನನ್ನ ಮೇಲೆ ನೀನು ಹೇಳಿದ್ದು, ನಿನ್ನ ಮೇಲೆ ಅವ್ನು ಹೇಳಿದ್ದು, ಅವ್ನು ಸರಿ ಇಲ್ಲ ಅಂತ ಇದನ್ನು ಮಾಡ್ತಾ ಇದ್ದೀರಿ ಹೊರತು ಇನ್ನೇನು ಮಾಡ್ತಾ ಇಲ್ಲ. ದುಡ್ಡಿಲ್ಲದೆ ಇದ್ದಾಗ ಏ ಅಲ್ಲಿಡಿರೋ ಇಲ್ಲಿಡಿರೋ ಇದು ಮಾಡ್ರೋ,
ಟ್ರಾಫಿಕ್ ರೂಲ್ಸ್ ಅವಾಗ
ಆವಾಗ ಟ್ರಾಫಿಕ್ ರೂಲ್ಸ್ ಬರ್ತದೆ. ಇನ್ನೊಬ್ಬನ ಮನೆ ರೈಡ್ ಮಾಡ್ರೋ ಅಂತೀರಿ. ಇವೆಲ್ಲ ಎಲ್ಲಿ ಸರ್ ರಾಜಕೀಯ? ದೊಡ್ಡೋರು ದೊಡ್ಡೋರು ಅನ್ನಿಸ್ಕೊಂಡವ್ರು ಈ ದಡ್ಡರಾಗೋಗವ್ರೆ. ಗುರು ಶಿಷ್ಯರ ಪಿಕ್ಚರ್ ನೋಡಿ ಅಂತ ಅನ್ನಿ, ದೊಡ್ಡವರೆಲ್ಲ ಜಾಣರೆಲ್ಲ ಚಿಕ್ಕವರೆಲ್ಲ ಕ್ವಾಣರಲ್ಲ ಅಂತ. ನಿಜವ್ರ ಸರ್? ಈ ಮುಂದೆ ಪೀಳಿಗೆಗೆ ಉದ್ಧಾರ ಆಗುವಂಗೆ ನಡ್ಕೊಳ್ಳಿ. ಎಲ್ಲ TV channel ಇವತ್ತು ಫೋನು ಗೀನು ಎಲ್ಲ ಅದೇ. ನೀವು ಓದಿರೋರು ವಿದ್ಯಾವಂತಿಯರು, ಈ ಥರ ಆಗಬೇಡಿ.
No comments.
ಅಲ್ಲ, ಏನು ಅನ್ಸುತ್ತೆ ನಿಮ್ಗೆ ಹೇಳಿ?
ಅವ್ರ ದರಿದ್ರದ ಮಕ್ಳ ಬಗ್ಗೆ ಮಾತಾಡೋಕ್ಕೆ ನನಗೆ ಟೈಮ್ ಇಲ್ಲ. ನಾನಾಯಿತು, ನಮ್ಮ ಜೀವನ ಆಯಿತು, ನಮ್ಮ ಕೆಲಸ ಆಯಿತು. ಅವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಇದು ರಾಷ್ಟ್ರಪತಿ ಆಳ್ವಿಕೆ ಬಂದ್ಬಿಟ್ರೆ ಬೆಸ್ಟು, ಇಲ್ಲಾಂದ್ರೆ ಮಿಲಿಟ್ರಿ ಬಂದ್ಬಿಟ್ರೆ ಬೆಸ್ಟು ಕರ್ನಾಟಕದಲ್ಲಿ. ಇವ್ರು ಕಟ್ಕೊಂಡು ಏನು ಪ್ರಯೋಜನ ಇಲ್ಲ. ರಾಜಕಾರಣಿ ಮಕ್ಕಳೇ ಬೇಡ, ಅಂಥ ದರಿದ್ರದ ಮಕ್ಕಳು ಇವರು. ಏನು ಬರಲ್ಲ, ಮಳೆ ಬೆಳೆ ಬರಲ್ಲ. ಏನೋ ಯಾರು ಮಾಡಿ ಪುಣ್ಯಾತ್ಮ ಮಳೆ ಬರ್ತೈತೆ ಈಗ ಅಷ್ಟೇ. ಇವರಿಂದ ಮಳೆ ಬೆಳೆ ಏನು ಬರಲ್ಲ, ರೈತರಿಗಂತೂ ಉದ್ಧಾರನೇ ಆಗಲ್ಲ, ಕಾರ್ಮಿಕರ ಕಷ್ಟ ನೀಗ್ಸಲ್ಲ ಇವರು. ಯಾವುದೇ ಕಾರಣಕ್ಕೂ ಈ ಸರ್ಕಾರದಿಂದ ಕಿತ್ತೊಗಿಬೇಕು, ಮಿಲಿಟ್ರಿ ಬರಬೇಕು, ಇಲ್ಲಾಂದ್ರೆ ರಾಜ್ಯಪಾಲ ಸರ್ಕಾರ ಬರಬೇಕು.
ಈ ದಿನ ಇದ್ದಿದ್ದೆ ಸರ್ ಇವ್ರದ್ದು. ದಿನ ಸರ್ ಗಳನೇರು ಅಂತಾರಲ್ಲ ಹಂಗೆ ದಿನ ಇದ್ದಿದ್ದೆ ಇವ್ರು ರಾಮಾಯಣಗಳು. ಅವ್ರ ಮೇಲೆ ಇವ್ರು ಕೆಸರು ಇರ್ತಾರೆ, ಅವ್ರ ಮೇಲೆ ಇವ್ರು ಹಾಕ್ತಾರೆ. ಹಂಗಾಗಿ ಇವ್ರು ನಂಬ್ಕೊಂಡು ನಮ್ಮ ಹತ್ರ ಏನೂ ಆಗಲ್ಲ. ಪಾಪ ಬಡ ರೈತರು ಕಷ್ಟ ಬೀಳಲೇಬೇಕು, ಬಡ ಕಾರ್ಮಿಕರು ಕಷ್ಟ ಬೀಳ್ತಾನೆ ಇರಬೇಕು. ಇವ್ರು ಮಾತ್ರ ಮೋಜು ಮಸ್ತಿ ಮಾಡ್ಕೊಂಡು ಒಬ್ಬರ ಮೇಲೆ ಒಬ್ಬರು ಕಲ್ಲೆತ್ತಾಕೊಂಡು ಕೆಸರು ಚಾಲ್ಕೊಂಡು ಇರ್ತಾರೆ ಅಷ್ಟೇ ಇವ್ರದ್ದು. ಇಂಥವ್ರು ಕಟ್ಕೊಂಡು ನಾವೇನು ಮಾಡೋಣ? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಮಿಲಿಟ್ರಿ ಬರಬೇಕು, ಇಲ್ಲಾಂದ್ರೆ ರಾಜ್ಯಪಾಲರು ಆಳ್ವಿಕೆ ಬರಬೇಕು. ನಮ್ಮ ಸಮಸ್ಯೆ ನಾವೇ ಪರಿಹಾರ ಮಾಡ್ಕೋಬೇಕು, ಅವರಿಂದ ಏನು ಅವರಿಂದ ಏನು ಸಿಗಲ್ಲ. ಫಸ್ಟು ಅವ್ರ ಸಮಸ್ಯೆ ಅವ್ರು ಪರಿಹಾರ ಮಾಡ್ಕೊಳ್ಳಿ, ಒಬ್ಬರ ಮೇಲೆ ಒಬ್ಬರು ಕೆಸರಾಚಾರದನ್ನ ಪರಿಹಾರ ಮಾಡ್ಕೊಂಡು ಆಮೇಲೆ ರಾಜ್ಯಭಾರ ಮಾಡಲಿ.
ಯಾವುದು ಪ್ರಜಾ ಸೇವೆ ಯಾರು ಮಾಡ್ತಿಲ್ಲ ಈಗ ಸದ್ಯಕ್ಕೆ, ಎಲ್ಲ ಪ್ರಜಾ ಸೇವೆ ಮಾಡ್ತಿದ್ದಾರೆ ಅಷ್ಟೇ. ಸೇವೆ ಅನ್ನೋದೇ ಮರ್ತೋಗಿದ್ದಾರೆ. ತುಂಬ ಪರ್ಸನಲ್ ಆಗ್ತಿದೆ. ಎಲ್ಲಿ ನೋಡಿದ್ರು ಒಂದೇ ವಿಷಯನೇ 100 ಸರಿ ಹಾಕಿ ಹಾಕಿ ಎಲ್ಲ ಪ್ರತಿಯೊಬ್ಬರು ಅದೇ ಡಿಸ್ಕಷನ್ ಪಾಯಿಂಟ್ ಆಗ್ಬಿಟ್ಟಿದೆ. ಯಾವ್ದಾರು ಆಗಲಿ ಸರ್, ಇದೊಂದು ದೊಡ್ಡ ಡಿಸ್ಕಷನ್ ಪಾಯಿಂಟ್ ಆಗಿದೆ. ಅದೇ ಹೇಳಿದ್ನಲ್ಲ, ಯಾವ್ದು ತೋರಿಸ್ಬೇಕು ಅಷ್ಟು ಮಾತ್ರ ತೋರಿಸಿ. ಅದು ಬಿಟ್ಟು ಏನಾಗಿದೆ ಅಂದರೆ ಪ್ರತಿಯೊಬ್ಬರು ಎಲ್ಲ ಅಡ್ಡದಲ್ಲಾದರೂ ಎಲ್ಲೆಲ್ಲೂ ಯಾರೋ ಸಿಗ್ತಾರೆ, ಎಲ್ಲಿ ವೀಡಿಯೋ ಸಿಗ್ತಾರೆ, ಎಲ್ಲಿ ವೀಡಿಯೋ ಸಿಗ್ತಾರೆ, ತುಂಬ ಪಬ್ಲಿಸಿಟಿ ಆಗ್ಬಿಡ್ತಾ ಇದೆ. ಅದು ಮಾಧ್ಯಮಗಳಿಂದನೂ ಇದಾಗ್ತಿದೆ, ಎಲ್ಲದರಲ್ಲೂ ಇದಾಗ್ತಿದೆ. ಆದಷ್ಟು ಮಾಧ್ಯಮಗಳಿಂದ ಸ್ವಲ್ಪ ಕಮ್ಮಿ ತೋರಿಸಿದ್ರೆ ಒಳ್ಳೇದು ಈ ಥರ ವಿಷಯಗಳಲ್ಲಿ. ಸೊ ಒಳ್ಳೆ ವಿಷಯಗಳು ತೋರಿಸಿ ಜಾಸ್ತಿ.
ಸರ್, ನಮ್ಮ ದೊಡ್ಡವ್ರೊಂದು ಗಾದೆ ಹೇಳಿದಾರೆ ಕರೆಕ್ಟಾ? ಬೆಲಿನೇ ಇದ್ದು ಹೊಲಾನ್ ಮೇಯ್ತು ಅಂತ, ಹಂಗಾಗಿದೆ ಒಂದು. ಆಮೇಲೆ ಮಾಧ್ಯಮದವರು ದಯವಿಟ್ಟು ನೀವು ಏನು ಕೊಡೋಕೆ ಹೊರಟಿದ್ದೀರಾ ಸಮಾಜಕ್ಕೆ? ಯಾಕಂದರೆ ಈಗಿನ ಮಕ್ಕಳು ಕೂಡ ಮನೇಲಿ ನ್ಯೂಸ್ ನೋಡ್ತಾ ಇರ್ತಾರೆ. ನೀವು ಆ ಅಶ್ಲೀಲತೆನ ತೋರಿಸೋದು ಫಸ್ಟ್ ತಪ್ಪು. ಅದು ಫಸ್ಟು ದಯವಿಟ್ಟು ನೀವು ಬ್ಲರ್ ಮಾಡಿ ಏನೇ ಮಾಡಿ, ಬಟ್ ನೀವು ಕೊಡೋ ಸಂದೇಶ ಏನಿರುತ್ತಲ್ಲ ಅದು ಮಕ್ಳುಗಳಿಗೂ ಹೋಗ್ತಾ ಇದೆ. ದೊಡ್ಡವ್ರ ಹತ್ರ ಮಾತಾಡದೇ ಇರ್ಬೋದು, ಬಟ್ ಮಕ್ಕಳು ಹೊರಗೋಗಿ ಆ ವಿಷಯನ ಮಾತಾಡೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಎರಡನೇದು, ರಾಜಕಾರಣಿಗಳು ಯಾಕೆ ಎಥಿಕ್ಸ್ ಬಿಟ್ಟು ಹೋಗ್ತಾ ಇದ್ದಾರೆ? ಎಥಿಕ್ಸ್ ಇಲ್ಲ. ನಾವು ಈಗ ದೊಡ್ಡ ದೊಡ್ಡವ್ರು ಯಾರನ್ನೇ ತಗೊಳ್ಳಿ, ನೀವು ದೇವೇಗೌಡ್ರನ್ನ ತಗೊಳ್ಳಿ, ಹಿಂದಿನಿದ್ದವರು ಹಳೆ ರಾಜಕಾರಣದವ್ರು ನೋಡಿ, ಅವ್ರಿಗೊಂದು ಎಥಿಕ್ಸ್ ಇರ್ತಿತ್ತು. ಈ ಥರ ಎಲ್ಲ ಏನೋ ಅನ್ವಾಂಟೆಡ್ ಅಶ್ಲೀಲತೆ ಅದು ಇದು ಇರಲಿಲ್ಲ. ಈಗಿನ ರಾಜಕಾರಣಿಗಳು ಪಕ್ಷದಿಂದ ಪಕ್ಷಕ್ಕೆ ಹೋಗೋದು, ಈ ಓಡೋ ಕುದುರೆಗೆ ಬಾಲಕ್ಕೆ ದುಡ್ಡು ಕಟ್ಟಿದಂಗೆ ಹಂಗೆ ಬದಲಾವಣೆ ಮಾಡಿಕೊಂಡು ಬಣ್ಣ ಬಣ್ಣದ ಆಟ ಆಡ್ಕೊಂಡು ಕೂತಿದ್ದಾರೆ. ಸೊ ಇದರಿಂದ ಇವರು ಬಂಡವಾಳ ಬೇಯಿಸ್ಕೊಳ್ಳೋದ್ರ ಜೊತೆಗೆ ದೇಶ ಹಾಳಾಗ್ತಾ ಇದೆ. ಪ್ರಜೆಗಳಿಗೆ ಏನೂ ಸಿಗ್ತಾ ಇಲ್ಲ. ಎಲ್ಲ ನಿಮ್ಮ ನಿಮ್ಮ ಬೆಳೆಗಳು ಬೇಯಿಸ್ಕೊತಾ ಇದ್ದೀರಿ, ನಿಮ್ಮ ನಿಮ್ಮ ಜೆಂಡಾ ಹಾರಿಸ್ಕೊತಾ ಇದ್ದೀರಿ, ಆಯಿತಾ? ನಿಮ್ಮ ವೈಯಕ್ತಿಕವನ್ನು ನೀವು ಹೊರಗಡೆ ಏನೋ ಸಮಾಜಕ್ಕೆ ಕೊಡ್ತಾ ಇದ್ದೀರಿ. ಇದು ಭಾಳ ತಪ್ಪು ದಾರಿಲಿ ಹೋಗ್ತಾ ಇದೆ. ಇದು ತಪ್ಪು, ಮಾಡಬಾರ್ದು. ಬರೀ ಅದೇ ಈಗ ನೋಡಿ, ಅವರು ಪರ್ಸ್ನಲ್ ಯಾವುದೇ ವಿಷಯ ಇರಲಿ ಅದಕ್ಕೊಂದು ಏನೋ ಪರ್ಸ್ನಲ್ ಅಂತ ಇರ್ತದೆ. ಈಗ ಅವ್ರ ವಿಷಯ ನಮಗೆ ಯಾಕೆ ಬೇಕು ಹೇಳಿ? ನ್ಯೂಸ್ ಅನ್ನೋದು ತುಂಬ ಸಣ್ಣದಾಗಿರಬೇಕು, ಸಂಕ್ಷಿಪ್ತವಾಗಿರಬೇಕು. ಅದು ನ್ಯೂಸ್ ಹೇಳಿ ಬಿಟ್ಬಿಡ್ಬೇಕು. TV on ಮಾಡಿದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ಅದನ್ನೇ ತೋರಿಸ್ತಾ ಇರ್ತಾರಲ್ಲ, ಅದು ತಪ್ಪು, ಮಾಡಬೇಡಿ.
ಸರ್, ಹೇಳಬೇಕು ಅಂದರೆ ರಾಜಕೀಯನೇ ವರಸ್ಟು ಅಲ್ವಾ? ಯಾಕೆಂದರೆ ರಾಜಕೀಯ ಬಂದು ಸುಮ್ಮನೆ ಹೇಳೋದು ಏನಂತಾರೆ, ಪ್ರಜಾಪ್ರಭುತ್ವ ಅಂತ ಹೆಸ್ರಿಗೆ ಮಾತ್ರ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಅಲ್ಲ ಇದು. ಏನು ಮಾಡ್ಕೊಂಡ್ರು ರಾಜಕಾರಣಿಗಳಿಗೆ ಏನು ಬೇಕೋ ಅವ್ರವ್ರ ಅನುಕೂಲಕ್ಕೆ. DK ಶಿವಕುಮಾರ್ಗೆ ಎಷ್ಟು ಕೋಟಿ ಬೇಕೋ DK Shivakumar ದುಡ್ಡು ಮಾಡ್ಕೊಂಡ್ರು, ಅವ್ರ ತಮ್ಮ ಎಷ್ಟು ಬೇಕೋ ಅವ್ರು ದುಡ್ಡು ಮಾಡ್ತಾರೆ, ಕುಮಾರಸ್ವಾಮಿ ದುಡ್ಡು ಮಾಡ್ತಾರೆ, ಅವ್ರ ಮಕ್ಕಳು ಮಾಡಿದರು, ಮೊಮ್ಮಕ್ಕಳು ಮಾಡಿದರು, ಎಲ್ಲ ಅವರವರೇ ಮಾಡ್ಕೊಂಡ್ರು. ಬೇರೆ ಯಾರು ಸಾಧಾರಣ ಮನುಷ್ಯ ಯಾರನ್ನ ಬಂದವರಾ? ಯಾರು ಬಂದಿಲ್ಲ ಇವತ್ತಿನವರೆಗೂ. ಸಾಧಾರಣ ಮನುಷ್ಯಂಗೆ ಚಾನ್ಸ್ ಇಲ್ಲ. ಯಾವತ್ತು ಈ ನಮ್ಮ ಸಮಾಜದಲ್ಲಿ ಸಾಧಾರಣ ಜನಕ್ಕೆ ಚಾನ್ಸ್ ಬರುತ್ತೆ, ಯಾರೋ ಒಬ್ಬ ಗಾರೆ ಕೆಲಸ ಮಾಡೋನೋ ಇಲ್ಲ ಇನ್ನೊಂದು ಕೆಲಸ ಮಾಡೋನೋ ಎಲ್ಲ ಹೋಟ್ಲಲ್ಲಿರೋ ಹುಡುಗ ಯಾವತ್ತು ಎಲೆಕ್ಷನಲ್ಲಿ ಗೆಲ್ತಾನೆ, ಅವತ್ತು ನಮ್ಮ ಸಮಾಜ ಮುಂದೆ ಬರುತ್ತೆ.
ಏನು ಹೇಳಕ್ಕೆ ಏನು ಉಳಿದಿಲ್ಲ. ಏನಾಗುತ್ತೋ ಅದು ಆಯ್ತದ. ಅವ್ರು ಮಾಡಿದ್ದೇ ಅವರು ಮಾಡಿದ್ದೇ ಅವ್ರು ಸರಿ ಅನ್ಸುತ್ತೆ ಅಷ್ಟೇ. ಪ್ರಜಾಪ್ರಭುತ್ವಕ್ಕೆ ಸರಿ ಅನ್ಸಲ್ಲ, ಅವ್ರು ಮಾಡಿದ್ದು ಅವ್ರಿಗೆ ಸರಿ ಅನ್ಸುತ್ತೆ ಅಷ್ಟೇ. ಪ್ರಜಾಪ್ರಭುತ್ವದಲ್ಲಿ ಏನಂತಾರೆ ಜನ, ಏನಂತಾರೆ ನಾವು ಮಾಡೋದು ತಪ್ಪ ಸರಿ ಅನ್ನೋದನ್ನು ಅವರು ಜ್ಞಾನ ಮಾಡ್ಕೊಂಡು ಮಾಡಲ್ಲ. ಅವರು ಕಸ ಕೈ ಹಾಕಿದ್ದಾರೆ, ಅವ್ರು ಮಾಡಿದ್ದು ಅವರು ಇತ್ಯರ್ಥ ಮಾಡ್ಕೋಬೇಕು. ಅದನ್ನು ನಾವು ಹೇಳಕ್ಕೆ ಬರಲ್ಲ ಅದನ್ನು. ಅಯ್ಯ ಅದನ್ನು ನೋಡಿ ಏನ್ರಿ ಪ್ರಯೋಜನ? ಏನಾರ ಒಳ್ಳೇದಾ, ಏನಾರ ಹೊಟ್ಟೆಗೆ ಬರುತ್ತಾ ಬಟ್ಟೆಗೆ ಬರುತ್ತಾ ಹೇಳಿ? ನಾವು ದುಡಿಬೇಕು, ನಾವು ತಿನ್ಬೇಕಷ್ಟೇ, ಇನ್ನೇನು ಬರೋದಿಲ್ಲ ಅದರಲ್ಲಿ. ನಾವು ಪ್ರತಿನಿಧಿಯಾಗಿ ಮಾಡಿಬಿಟ್ಟು ಕಣ್ಣಿಂದ ನೋಡ್ಬೇಕಷ್ಟೇ, ಇನ್ನೇನು ಬರೋದಿಲ್ಲ ಅದರಲ್ಲಿ. ಪ್ರಜಾಪ್ರಭುತ್ವಕ್ಕಂತೂ ಸತ್ಯವಾಗಿ ದೂರವಾದ್ದಿದೆಲ್ಲ ಲೋಪರ್ ಕೆಲಸಗಳು ಇದು ಮಾಡಬಾರ್ದು ಅಷ್ಟೇ.
ಅದೇ ಇವ್ರನ್ನ ಅವ್ರು ಬೈತಾರೆ, ಅವ್ರನ್ನ ಇವ್ರು ಬೈತಾರೆ, ಇವ್ರ ಮೇಲೆ ಅವ್ರು ಎತ್ತಾಕ್ತಾರೆ, ಅವ್ರ ಮೇಲೆ ಇವ್ರು ಎತ್ತಾಕ್ತಾರೆ. ಹ್ಞೂ, ಇದೇ ಕೆಲಸ ಅವ್ರದ್ದು. ದಿವಸ ಬೆಳಗ್ಗೆ ಆಯಿತು ಅಂದರೆ ಇದೇ ಕೆಲಸ. TV ನೋಡು, ಅದೇ prajwal revanna, ಈ ರೇವಣ್ಣ, ಅವ್ರದ್ದೇ ಕೆಲಸ. ಅವ್ರದ್ದೇ ತೋರ್ಸೋದು, ಬೇರೆದು ಯಾರು ತೋರಿಸಲ್ಲ. ಅಸಹ್ಯ ಸರ್ ಇದೆಲ್ಲ. ಪಾಪ ಅವರು ಇಷ್ಟು ವರ್ಷದಿಂದ ಕಾಪಾಡ್ಕೊ ಬಂದಿರೋದು ದೇವೇಗೌಡರು ಮನೆಯವರು. ಇವಾಗ ಸ್ವಲ್ಪದಲ್ಲಿ ಇವಾಗ ಜನ ಯಾರು ಮರ್ಯಾದೆ ಕೊಡಲ್ಲ, ಹೋಯ್ತು ಮರ್ಯಾದೆ. ಇನ್ನು ಅವ್ರಿಗೆ ಇದು ಬರಬೇಕು ಅಂದರೆ ತುಂಬ ಕಷ್ಟ ಇದೆ. ಅದನ್ನು ಪಾಪ ಕೊರಗಿ ಕೊರಗಿ ಪರಗಿ ಇವರು ಅವರು ಹೋಗ್ಬಿಡ್ತಾರೆ ಸೆಂಟ್ರಲ್ನಲ್ಲಿ ಪಾಪ.
ಅದು ರಾಜಕೀಯವಾಗಿದ್ದರೆ ಚೆನ್ನಾಗಿರುತ್ತೆ. ತೀರಾ ವೈಯಕ್ತಿಕವಾಗಿ ಅಥವಾ ಅವರ ಪರ್ಸ್ನಲ್ ವಿಚಾರಕ್ಕೆ ಹೋದರೆ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಯಾಕೆಂದರೆ ಇದು ಇವ್ರು ಯಾರೋ ಯಾವುದೋ ಹಳ್ಳಿಲಿರೋ ಜನ ಅಲ್ಲ, ಇವರು ರಾಜ್ಯ ನಡೆಸ್ತೀವಿ ಅಂತ ಬಂದವರು. ರಾಜಕಾರಣನ ರಾಜಕಾರಣ ಥರನೇ ಮಾಡಿದ್ರೆ ಚೆನ್ನಾಗಿರುತ್ತೆ. ತೀರಾ ಪರ್ಸ್ನಲ್ ಅಲಿಗೇಷನ್ ತುಂಬ ಸ್ವಂತಕ್ಕೆ ಹೋಗಿ ಈ ಥರ ಮಾಡೋದು ತಪ್ಪು. ಇವರೇ ಮಾಡಲಿ ಅವರೇ ಮಾಡಲಿ, ಬಟ್ ಇದನ್ನೆಲ್ಲ ನೋಡೋರು ಜನ. ನಮಗೆ ಇದು ಈ ಥರದ ರಾಜಕಾರಣ ಅವಶ್ಯಕತೆ ಇಲ್ಲ. ಅಭಿವೃದ್ಧಿ ಕೆಲಸಗಳು ಮಾಡೋ ರಾಜಕೀಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಅಭಿಪ್ರಾಯ. ಜನ ತಿಳ್ಕೊಬೇಕು ಇವಾಗ ನಾವು ಮಾಡಿದ್ದೇನು, ಅಟ್ಲೀಸ್ಟ್ ನೆಕ್ಸ್ಟ್ ಎಲೆಕ್ಷನಲ್ಲಿ ನಾವೇನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿರಬೇಕು ಜನಗಳಿಗೆ. ನಾವು ಆಯ್ಕೆ ಮಾಡಿದ ನಾಯಕರು ಈ ನಾವು ಕರೆಕ್ಟಾಗಿ ಇರೋರೋ ಇಲ್ವೋ ಅನ್ನೋದು ನಾವು ಈಗ ತೂಕ ಅಳತೆ ಮಾಡಿ ಆಮೇಲೆ ನೆಕ್ಸ್ಟ್ ಯೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು. ಮುಂದೆ ಪ್ರತಿ ಓಟ್ ಹಾಕುವಾಗ ಎಲ್ಲರೂ ಅದನ್ನು ತಲೆಯಲ್ಲಿ ಹಿಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ರೆಸ್ಪೆಕ್ಟ್ ಕಳ್ಕೊಳೋದು ಅನ್ನೋದಕ್ಕಿಂತ ಇದೇನಾಗಿದೆ, ಲಾಭಕ್ಕೆ ಬಳಸ್ಕೊಳೋ ರಾಜಕೀಯ ಆಗಿದೆ. ಅಂದರೆ ಇನ್ನೊಬ್ಬನ ಯಾವ ಲೆವೆಲಿಗೆ ಹಾಕಿ ಆದರೂ ನಾನು ಅದರಿಂದ ಏನೋ ಲಾಭ ಪಡ್ಕೊಳತೀನಿ ಅನ್ನೋದು ನಡೀತಾ ಇದೆ. ಇವ್ರು ಯಾರನ್ನ ಕೆಳಗೆ ಹಾಕಿ ಮಾಡೋದಕ್ಕಿಂತ ನೋಡದೇ ಇರೋರು ಜನ. ಈಗ ಯಾರು ಯಾರನ್ನ ಕೆಳಗೆ ಹಾಕಿದ್ರು ಜನಗಳು ನೋಡೋರಿಗೆ ತುಂಬ ಇದು ಅಸಹ್ಯವಾಗಿ ಕಾಣುತ್ತೆ. ಈ ಥರದ ರಾಜಕೀಯನ ಆದಷ್ಟು ಬಿಟ್ಟು ಅಭಿವೃದ್ಧಿ ಕಡೆಗೆ ಕೆಲಸ ಮಾಡಿದ್ರೆ ತುಂಬ ಒಳ್ಳೆಯದು.
ಸರ್, ಈಗ ದಿನ ಬೆಳಗಾದ್ರೆ ನ್ಯೂಸ್ ಚಾನಲ್ ಹಾಕಿದ್ರೆ ವಿಷಯ ಎಲ್ಲ ಚಾನಲ್ನಲ್ಲೂ ಒಂದೇ ವಿಷಯನ ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ವಿಮರ್ಶನೆ ಮಾಡ್ತಾ ಇದ್ದಾರೆ. ನನಗೆ ಈ ರಾಜಕೀಯ ವ್ಯಕ್ತಿಗಳ ಬಗ್ಗೆ ಮಾತಾಡೋದಕ್ಕಿಂತ ಮೊದಲನೇದು ನ್ಯೂಸ್ ಚಾನಲ್ ಅವ್ರ ಬಗ್ಗೆ ಮಾತಾಡಬೇಕು. ನೀವು ತೊಗೊಂಡೋಗಿ ತೊಗೊಂಡೋಗಿ ಮೈಕ್ ಇಡ್ತಿದ್ರೆ ಒಬ್ಬೊಬ್ಬರ ಹತ್ರನೂ ಅವ್ರವ್ರ ಅವ್ರವ್ರ ವೈಭೀಕರಣ ಮಾಡ್ಕೊಂಡು ಕೂತಿದ್ದಾರೆ. ಆ ವೈಭೀಕರಣನ ಜನ ನೋಡ್ತಾ ಕೂತಿರ್ಬೇಕು. ಇವನು ಅವನ ಮೇಲೆ ಕೆಸರಿಸ್ತಾ ಇರ್ತಾನೆ, ಇವನು ಇವನ ಮೇಲೆ, ಆಯಿತಾ, ಒಬ್ರ ಮೇಲೆ ಒಬ್ಬರು ಇದನ್ನು ದೂರ ದೂರ ಹೇಳ್ಕೊಂಡು, ಒಬ್ರ ಮೇಲೆ ಒಬ್ರು ಚಾಡಿ ಹೇಳ್ಕೊಂಡು, ಇವನು ಸರಿ ಇಲ್ಲ, ಅವ್ನು ಸರಿ, ನಾನು ಸರಿ, ಇದು ಅಂದ್ಕೊಂಡು ಅದನ್ನು ನಡೀತಿದೆ. ಫಸ್ಟು ನ್ಯೂಸ್ ಚಾನಲ್ ಅವರು ಕರೆಕ್ಷನ್ ಅವ್ರು ಮಾಡ್ಕೊಬೇಕಾಗಿರೋದು. ಇದು ಇವತ್ತು ಪ್ರಜ್ವಲ್ ರೇವಣ್ಣನ ವಿಷಯ ಇರ್ಬೋದು, ಮತ್ತು ಎಲೆಕ್ಷನ್ ವಿಷಯ ಇರ್ಬೋದು, ಇನ್ನೊಂದು ಇರ್ಬೋದು. ಇವಾಗ ಹಾಟ್ ನ್ಯೂಸ್. ಬಟ್ ಒಂದು ಸ್ಟಾರ್ ಅಂತ ಬಂದರೆ ಚಿತ್ರನಟರದ್ದೇ ಇರ್ಬೋದು, ಕ್ರಿಕೆಟರ್ಸ್ದೇ ಇರ್ಬೋದು, ಯಾವುದೇ ವಿಷಯ ತೊಗೊಳ್ಳಿ, ಒಂದು ವಿಷಯ ಸಿಕ್ಬಿಟ್ರೆ ಆ ವಿಷಯನ ಎಲ್ಲ ಚಾನಲ್ ಅವರು ಇವರಿಂದ ಅವ್ರಿಗೆ, ಅವರಿಂದ ಇವ್ರಿಗೆ, ಇವರಿಂದ ಅವ್ರಿಗೆ, ಇವರೇ ಅದನ್ನು ಬೆಂಕಿ ಹಚ್ಚಿ ದೊಡ್ಡದು ಮಾಡ್ತಾರೆ ಹೊರತು ಅದನ್ನು ಶಮನ ಮಾಡಲ್ಲ. ಈಗ ಬೇಕಾಗಿರೋದೆಷ್ಟು ಒಂದು ರಾಜ್ಯಕ್ಕೆ, ಜನತೆಗೆ ಒಂದು ತಪ್ಪು ನಡೆದಿದೆ, ಆ ತಪ್ಪು ಏನು ಎತ್ತ ಮಾಹಿತಿ, ಮುಂದೆ ಅದಕ್ಕೆ ಕಾನೂನು ಕ್ರಮ ಏನು ನಡೀತಿದೆ ಅದನ್ನ ಮಾಹಿತಿ, ಇದನ್ನು ಕೊಟ್ಟರೆ ಸಾಕು. ಇದು ಯಾಕೆ ಈ ಕಾನೂನು ಕ್ರಮ ಸರಿನಾ, ಇದನ್ನು ಮಾಡ್ಬೋದಾ, ಇದನ್ನು ಸರಿನಾ, ಪೊಲೀಸ್ ಈ ನಡವಳಿಕೆ ಸರಿನಾ, ಇದಕ್ಕೆ ಕೇಳಿ. ಕಾನೂನಲ್ಲಿ ಕೋರ್ಟಲ್ಲಿ ಇದು ತಗೊತಾ ಇದೆ, ಜಡ್ಜ್ ಮಾಡ್ತಾ ಇರೋ ಸರಿ, ಜಡ್ಜ್ನೇ ಪ್ರಶ್ನೆ ಮಾಡ್ಬಿಡ್ತಾರೆ ಇವರು. ಕಾನೂನು ಬಗ್ಗೆ ಮಾತಾಡೋದು ತಪ್ಪು. ಜಡ್ಜು ನ್ಯಾಯಾಧೀಶರು ಏನು ಮಾತಾಡ್ತಾರೆ, ಇದು ಮಾಡ್ತಾರೆ, ಅದನ್ನು ಮಾತಾಡೋದು ನಮಗೆ ತಪ್ಪಿದೆ. ಬಟ್ ನೀವು ಎಲ್ಲಾನು ಅದಕ್ಕೆ ಏನು ಜನ ಹತ್ರ ಅಭಿಪ್ರಾಯ ಏನು ಕೇಳೋಕೆ ಹೋಗ್ತೀರಾ, ಅದಕ್ಕೆ ಸಂಬಂಧಪಟ್ಟವ್ರ ಹತ್ರ ನೀವು ಒಂದು ವೇದಿಕೆಯನ್ನು ಮಾಡಿ ಅದನ್ನೆಲ್ಲ ಏನು ಚರ್ಚೆಗೆ ಅವಕಾಶ ಮಾಡಿಕೊಡೋದಿದೆಯಲ್ಲ, ಇದನ್ನು ಅವರವರ TRPಗೆ ಮಾಡ್ತಾರೆ. ಅದನ್ನ ನಿಲ್ಲಿಸಿದ್ರೆ ಈಗ ನ್ಯೂಸ್ ಚಾನಲ್ಲು ಅದೊಂದು ಚೌಕಟ್ಟಿಗೆ ಬಂದು ನಿಂತ್ಕೊಳುತ್ತೆ. ಆವಾಗ ರಾಜಕೀಯ ವಿಷಯನೇ ಇರ್ಬೋದು, ಇನ್ನೊಂದೇ ಇರ್ಬೋದು, ಮತ್ತೊಂದೇ ಇರ್ಬೋದು, ಅದು ಒಂದು ಸೀಮಿತಕ್ಕೆ ಬಂದು ನಿಂತ್ಕೊಳುತ್ತೆ. ಉದಾಹರಣೆಗೆ ನಾನು ಹೇಳಬೇಕಾದ್ರೆ ಈಗ ಪ್ರಜ್ವಲ್ ರೇವಣ್ಣಂದು ಚೆನ್ನಾಗಿದೆ, ಮಾತಾಡೋಣ ವಿಷಯ. ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕಾದ್ರೆ ಜನಕ್ಕೆ ಖುಷಿ ಸಿಗ್ತಿದೆ, ಮಾತಾಡೋಣ. ರಾಜಕಾರಣಿಗಳು ಬೇರೆ ಬೇರೆ ಪಕ್ಷದವ್ರಿಗೆ ಖುಷಿ ಸಿಗ್ತಿದೆ, ಮಾತಾಡಿ. ಬಟ್ ಅದ ವಿಡಿಯೋಲಿರೋಂಥ ಮಹಿಳೆಯರ ಬಗ್ಗೆ ಯಾರನ್ನ ಯೋಚನೆ ಮಾಡಿದ್ದೀರಾ ನೀವು? Prajwal revannaನ ನೀವು ಟಾರ್ಗೆಟ್ ಮಾಡಿ ಮಾತಾಡ್ತಿರ್ತೀರಾ, ಅವನ್ನ ಆ ವ್ಯಕ್ತಿನ ನೀವು ಅವಮಾನ ಮಾಡೋದಿಲ್ಲ. ಆತ ಒಬ್ಬ ಸಂಸದ ಇದ್ದಾನೆ, ಆತನೊಬ್ಬನ್ನೇ ನೀವು ಅವಮಾನ ಮಾಡ್ತಿರಲ್ಲ. ಅಲ್ಲಿ ಅಷ್ಟು ನೊಂದ ಮಹಿಳೆಯರಿದ್ದಾರೆ, ಆ ಮಹಿಳೆಯರನ್ನು ನೀವು ಒಂದು ಟಾರ್ಗೆಟ್ ಮಾಡಿ ಮಾತಾಡ್ತಿರ್ತೀರ ಅನ್ನೋದು ಯೋಚನೆ ಮಾಡಬೇಕಾಗತ್ತಲ್ವಾ? ಈ ಥರ ಒಂದು ಸೂಕ್ಷ್ಮತೆಯ ವಿಚಾರಗಳನ್ನ ಎಷ್ಟು ಮಟ್ಟಿಗೆ ಮಾತಾಡಬೇಕು ಅನ್ನೋದು ಒಂದು ಸೀಮಿತ ಕಳ್ಕೊಳೋದು ಯಾವಾಗಂದರೆ, ನೀವು ಹೋಗಿ ಹೋಗಿ ಹುಡ್ಕೊಂಡೋಗಿ ಹುಡ್ಕೊಂಡೋಗಿ ಮೈಕ್ ಇಡ್ತಿರ್ತೀರಲ್ಲ, ಅವ್ರು ಮಾತಾಡಲೇಬೇಕು ಅನ್ನೋವಾಗ ಮಾತಾಡ್ತಾನೇ ಇರ್ತಾರೆ. ಇದನ್ನು ಮರೆತು ಈ ಒಂದು ಏನು ತಿಳುವಳಿಕೆನ, ಅರಿವನ್ನು ಬಿಟ್ಬಿಟ್ಟು ಮಾತಾಡೋವಂಥ ಒಂದು ಭರಟೆಯಲ್ಲಿ ಎಲ್ಲನೂ ಮಾತಾಡೋಕೆ ಹೋಗ್ತಾ ಇರೋದು ಅಸಹ್ಯ ಆಗ್ತಾಯಿದೆ. ಸೊ ಇದು ಒಂದು ಸಣ್ಣ ಉದಾಹರಣೆ, prajwal revanna ಅವ್ರದ್ದು ಒಂದು ಸಣ್ಣ ಉದಾಹರಣೆ. ಈ ಥರ ಪ್ರತಿಯೊಂದು ಸ್ಫೋಟಕ ನ್ಯೂಸನ್ನು ನೀವೇನು ತರ್ತೀರ ವಾರ್ತೆಗಳು, ಆ ಪ್ರತಿಯೊಂದು ವಾರ್ತೆನ ವೈಭೀಕರಣ ಮಾಡಿ ನಿಮ್ಮ TRPಗೋಸ್ಕರ ನೀವು ಮಾಡೋದಿದೆಯಲ್ಲ, ಅದಕ್ಕೆ ಕಡಿವಾಣ ಹಾಕ್ಕೊಳ್ಳಿ, ಅದನ್ನು ನಿಲ್ಲಿಸಿ. ಆವಾಗ ಪ್ರತಿಯೊಂದು ವಿಷಯನೂ ಒಂದು ಚೊಕ್ಕವಾಗಿ ಚಿಕ್ಕದಾಗಿ ಮಾಹಿತಿಪೂರ್ವಕವಾಗಿ ಜನ ಸೇರೋ ಅಂಥ ಪ್ರಯತ್ನ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಅಂದರೆ ಸರ್, ಇವಾಗ ಮೀಡಿಯಲ್ಲಿ ಆಗಿರ್ಬೋದು, ನ್ಯೂಸ್ ಚಾನಲ್ ತೋರಿಸ್ತಿರೋ ಜನರಿಗೆ ಹೆಂಗೆ ಗೊತ್ತಾಗುತ್ತೆ?
ಅಲ್ಲ, ತೋರಿಸ್ಬಾರ್ದು ಅಂತ ನಾನು ಹೇಳ್ತಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ತೋರಿಸ್ಬೇಕು. ಈಗ ಒಂದು ವಿಷಯ ಇಟ್ಕೊಳ್ಳಿ, prajwal revanna ಅಂತ ನಾವು ಈಗ ಹೇಳಿದ್ವಲ್ಲ, ಪ್ರಜ್ವಲ್ ರೇವಣ್ಣನ ವಿಷಯನೇ ನೀವು 10 ಜನಕ್ಕೆ ಹೋಗಿ ಮೈಕ್ ಇಡ್ತೀರಾ, ಒಬ್ಬರ ಹತ್ರ ಇಟ್ಟರೆ ಸಾಕಲ್ವಾ? ಇವತ್ತು ಮಾಹಿತಿ ಸಿಗುತ್ತೆ. SIT ಇದು ನಡೀತಿದೆ, ಆಯಿತು, SIT ಇವತ್ತು ಒಂದು ಘಟನೆ ಒಂದೇನೋ ಒಂದು ನಡವಳಿಕೆ ತೊಗೊಂಡಿದೆ, ಆ ನಡವಳಿಕೆ ತೊಗೊಂಡಿದೆ ಅಂತ ಮಾಹಿತಿ ಕೊಡಿ ಸಾಕು. ಆ ನಡವಳಿಕೆ ಸರಿನಾ ತಪ್ಪಾ, ನಿಮ್ಮ ಅಭಿಪ್ರಾಯ ಏನು, ಇದು ಮಾಡ್ಬೋದಾ, ಮುಂದೇನಾಗುತ್ತೆ, ನೀವೇ ಯಾಕೆ ಜಡ್ಜ್ಮೆಂಟ್ ಮಾಡ್ತಿದ್ದೀರಾ, ಮುಂದೇನಾಗುತ್ತೆ, ಮುಂದೆ ಹೆಂಗೆ ಭವಿಷ್ಯ ಯಾಕೆ ನುಡಿಯೋಕೆ ಹೋಗ್ತೀರಾ? ಕಾನೂನಿದೆ, ವ್ಯವಸ್ಥೆ ಇದೆ, ಅದನ್ನು ಅವ್ರು ಕೆಲಸ ಮಾಡ್ತಾರೆ ಬಿಡಿ. ರಾಜಕಾರಣಿಗಳಿದ್ದಾರೆ, ನಾವು ಜನ ಒಂದು ಅಧಿಕಾರಕ್ಕೆ ಅಂತ ಒಂದು ಸರ್ಕಾರನ ಕೊಟ್ಟಿದೆ, ಮಂತ್ರಿಗಳು ಕೊಟ್ಟಿದ್ದಾರೆ, ಅವ್ರವ್ರ ಕೆಲಸ ಮಾಡ್ತಾರೆ. ಅವ್ರು ಮಾಡೋಂಥ ಕೆಲಸ, ಪೊಲೀಸ್ನವ್ರು ಮಾಡೋಂಥ ಕೆಲಸದ ಮಾಹಿತಿ ಕೊಡಿ. ಅವ್ರನ್ನ ಮಾಡಿದಂಥ ಕೆಲಸನ ಬೆಳಗ್ಗೆಯಿಂದ ರಾತ್ರಿವರೆಗೂ ವಿಮರ್ಶನೆ ಮಾಡ್ತಿದ್ದೀರಲ್ಲ, 10 ಜನ ಹತ್ರ 10 ಕ್ಯಾಮ್ರಾ ಇಟ್ಬಿಟ್ಟು ಅದನ್ನ ನಿಲ್ಲಿಸಿ ಅಂತ ನಮ್ಮ ಒಂದಿದು. ಮಾಹಿತಿ ಕೊಡೋದು ತಪ್ಪಲ್ಲ, ಅದನ್ನು ತುಂಬ ದೊಡ್ಡದು ಮಾಡ್ತಾ ಇರೋದು ತಪ್ಪು ಅಂತ ನನ್ನ ಅನಿಸಿಕೆ.